ಮುನ್ನೂರು ಕಾಪು ಸಮಾಜದ ವತಿಯಿಂದ ಮುಂಗಾರು ಸಾಂಸ್ಕೃತಿಕ ಬೆಳ್ಳಿ ಹಬ್ಬವನ್ನು ರಾಯಚೂರು ನಗರದಲ್ಲಿ ನಿನ್ನೆ ಆಯೋಜಿಸಲಾಗಿತ್ತು. ಬೆಳ್ಳಿ ಹಬ್ಬದ ಭಾಗವಾಗಿ ಆಯೋಜಿಸಲಾಗಿದ್ದ ಭಾರ ಎಳೆಯುವ ಎತ್ತುಗಳ ಸ್ಪರ್ಧೆ ಎಲ್ಲರ ಗಮನ ಸೆಳೆಯಿತು. ಕಾರ್ಯಕ್ರಮದಲ್ಲಿ ರಾಜ್ಯ ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ಮತ್ತು ತಂತ್ರಜ್ಞಾನ ಸಚಿವ ಎನ್ಎಸ್ ಬೋಸರಾಜು, ಶಾಸಕ ಬಸನಗೌಡ ದದ್ದಲ್ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು.
ಕಳೆ ಅಭಿವೃದ್ಧಿ ಮಾಡಬೇಕು.
ಬಳಿಕ ಎನ್ಎಸ್ ಬೋಸರಾಜು, ಇಂತಹ ಕಾರ್ಯಕ್ರಮಗಳ ಮೂಲಕ ಈ ಭಾಗದ ಕಲೆ, ಸಂಸ್ಕೃತಿ, ಸಾಹಿತ್ಯ, ಜಾನಪದ ಕ್ರೀಡೆಗಳನ್ನು ಉತ್ತೇಜಿಸಿದಂತಾಗಿದೆ. ಸಮಾಜದ ಹಿರಿಯ ಮುಖಂಡರಾದ ಮಾಜಿ ಶಾಸಕ ಎ ಪಾಪರೆಡ್ಡಿ, ಬೆಲ್ಲಂ ನರ್ಸರೆಡ್ಡಿ ಅವರ ನೇತೃತ್ವದಲ್ಲಿ ಮುಂಗಾರು ಸಾಂಸ್ಕೃತಿಕ ಹಬ್ಬ ಕಳೆಗಟ್ಟಿದೆ. ನಶಿಸಿ ಹೋಗುತ್ತಿರುವ ಜಾನಪದ ಸಂಸ್ಕೃತಿ ಉಳಿವಿಗೆ ಈ ಕಾರ್ಯಕ್ರಮ ಆಧಾರವಾಗಿದೆ ಎಂದರು.
ಮಾಡಬೇಕಾದ್ರೆ 1 ವರ್ಷ, 2 ವರ್ಷ, 3 ವರ್ಷ ಮಾಡಿ ಅದನ್ನು ಯಾವುದೋ ಒಂದು ಕಾರಣಾಂತರದಿಂದ ಅವ್ರನ್ನೆಲ್ಲ ಕೈ ಬಿಡ್ತಕ್ಕಂಥದ್ದು ನಾವು ರಾಜ್ಯದಲ್ಲಿ ನೋಡ್ತಾ ಇದ್ದೀವಿ. ಆದರೆ ಇಲ್ಲಿ ಈ ಮುನ್ನೂರು ಕಾಪು ಸಮಾಜ ಸೇರಿರ್ತಕ್ಕಂಥವ್ರು ಇಡೀ ತಮ್ಮ ಸಮಾಜದ ಅಭಿವೃದ್ಧಿ ಜೊತೆಯಲ್ಲಿ ಇಡೀ ರಾಜ್ಯಕ್ಕೆ ಮಾದರಿ ಆಗುವಂಥ ವಿವಿಧ ಸಮಾಜಗಳಿಗೆ ಮಾರ್ಗದರ್ಶನ ಕೊಡ್ತಕ್ಕಂಥ ರೀತಿಯಲ್ಲಿ ಈ ಮುಂಗಾರು ಹಬ್ಬವನ್ನು ಎಲ್ಲ ರೀತಿಯಾದಂಥ ವಿವಿಧ ಕಾರ್ಯಕ್ರಮಗಳ ಮುಖಾಂತರ ಪ್ರೋತ್ಸಾಹಿಸ್ತಕ್ಕಂಥ ಕೆಲಸ ಅವರು ಮಾಡ್ತಾ ಇದ್ದಾರೆ.
ಬಸನಗೌಡ ದದ್ದಲ್ ಕಳೆದ 25 ವರ್ಷಗಳಿಂದಲೂ ನಿರಂತರವಾಗಿ ಮುಂಗಾರು ಕಾರ್ಯಕ್ರಮ ಆಯೋಜಿಸಿ ಕೃಷಿ ಚಟುವಟಿಕೆಗಳಿಗೆ ರೈತರನ್ನು ಹುರಿದುಂಬಿಸಲಾಗುತ್ತಿದೆ ಎಂದರು.
ದೊಡ್ಡ ಆಸ್ತಿ ಏನು ಅವರು ಮಾಡಿರುವಂತಹ ಅಸೆಟ್ಗಳು ಒಂದಲ್ಲ. ಆ ನೋಡಿದ್ರೆ ಸಮಾಜ ಇಡೀ ನಿಮ್ಮ ಸಮಾಜ ಇರೋವರೆಗೆ ಅವ್ರನ್ನ ಮೂರ್ತಿಯಾಗಿಟ್ಟು ಮಾಡುವಂತ ಪೂಜೆ ಮಾಡುವಂಥದ್ದು ಕೂಡ ನೀವು ಮಾಡಲೇಬೇಕಾಗ್ತದೆ. ಯಾಕಂದ್ರೆ ಆ ರೀತಿಯಾಗಿ ಸಮಾಜದಲ್ಲಿ ಅವರಿಗೆ ಅಷ್ಟೇ ಸಹಕಾರವನ್ನ ನೀಡಿ ಇವತ್ತು ಎತ್ತರಕ್ಕೆ ಬೆಳೆದು ಸಮಾಜನ ಕೂಡ ಒಟ್ಟಾಗಿ ತೆಗೆದುಕೊಂಡು ಹೋಗುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ.